Welcome back Kushi one four three Hassan. ನಾನು ನಿಮ್ಮ ಖುಷಿ. ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಅನ್ಕೋತೀನಿ. ಏನಂತಂದರೆ, ನಾವಿವಾಗ ಗಾಡಿ ತೊಗೊಳ್ಳೋಣ ಅಂತ ಬಂದ್ವಿ. ಗಾಡಿ ಎಲ್ಲ ತೊಗೊಂಡ್ವಿ, ಕೀ ಕೊಟ್ಟರು. ಫಸ್ಟ್ ನನ್ನ ಮಗಳು ಕೀನ ಹಾಕಿ ಫಸ್ಟ್ ಡ್ರೈವ್ ನೋಡ್ತಾ ಇದ್ದಾರೆ ಹೇಗಿದೆ ಅಂತ ಹೇಳಿ. ಬಟ್ ತುಂಬ ದಿವಸದಿಂದ ತೊಗೋಬೇಕು ತೊಗೋಬೇಕು ಅಂತ ಅಂದ್ಕೊತಾ ಇದ್ವಿ ನಾವು. ಏಕೆಂದರೆ ಲೀಸು ಮತ್ತು ರೆಂಟಿಗೆ ಓಡಿಸ್ತಾ ಇದ್ವಿ. ಸೊ ಬೇಡ, ಏನಕ್ಕೆ ಎಷ್ಟು ದಿನ ಅಂತ ಬೇರೆಯವ್ರ ಗಾಡಿ ಓಡಿಸೋದು ಅಂತ ಹೇಳಿ ಮತ್ತು ಬೇರೆ ಕೆಲಸ ಮಾಡ್ತಾಯಿದ್ರು. ನಮಗೆ ಸುಮ್ಮನೆ ಬೇಡ, ಏನಕ್ಕೆ ನಮ್ಮದೇ ಆದಂಥ ಒಂದು ಕೆಲಸ ಮಾಡಬೇಕಂತ ಹೇಳಿ ಒಂದು ನಮ್ಮದೇ ತೊಗೊಂಬಿಡೋಣ ಅಂತ ತೊಗೊಂಡ್ವಿ. ಅದಾದಮೇಲೆ ಗಾಡಿಗೆ ಎಲ್ಲ ಟಾಪೆಲ್ಲ ಕಟ್ಸಿದ್ರು. ನಾವು ಅಷ್ಟೊತ್ತಿಗೆ ಊರಿಗೆ ಹೋಗಿ ಬಂದ್ವಿ. ಆಮೇಲೆ ಹೋಗಿ ನಮ್ಮ ಮನೆ ಹತ್ರನೇ ಮುನೇಶ್ವರನ ದೇವಸ್ಥಾನ ಅಂತ ಇದೆ, ಗಣೇಶನ ದೇವಸ್ಥಾನ. ಫಸ್ಟು ಪ್ರಥಮ ಪೂಜೆ ಯಾರಿಗೆ ಅಂತಂದರೆ ಗಣೇಶಂಗಲ್ವ. ಸೊ ಹಾಗಾಗಿ ಗಣೇಶನಿಗೆ ಪೂಜೆ ಮಾಡಿಸೋಣ ಅಂತ ಹೋಗಿ ಪೂಜೆಗೆ ಮಾಡಿಸ್ತಾ ಇದ್ವಿ. ಇವಾಗ ಪುರೋಹಿತರು ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಆದರೆ ಒಂದು ಮಾತು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಎಷ್ಟೇ ಕಷ್ಟ ಇರಲಿ, ಎಷ್ಟೇ ದುಃಖ ಇರಲಿ, ಸಂಬಂಧಿಕರ ಹತ್ರ ಹೋಗಿ ಯಾವತ್ತೂ ಹೇಳ್ಕೊಬಾರ್ದು, ಯಾವತ್ತೂ ಕೈ ಚಾಚಬಾರ್ದು. ಕಷ್ಟನೋ ಸುಖನೋ ನಮ್ಮ ಮನೇಲಿ ನಾವು ಗಂಜಿ ಕುಡ್ಕೊಂಡು ಜೀವನ ಮಾಡಿದ್ರೆ ಬೆಲೆ ಜಾಸ್ತಿ. ಯಾಕೆ ಅಂತಂದರೆ ನಮ್ಮವ್ರು ನಮಗೇನೆ ಮುಂದೆ ಚೆನ್ನಾಗಿರ್ತಾರೆ, ಹಿಂದೆ ಹೋಗಿ ಕೆಟ್ಟದಾಗಿ ಮಾತಾಡ್ತಾರೆ ಅದು ಇದು ಅಂತ ಹೇಳಿ. ಹಾಗಾಗಿ ಇದ್ದರೆ ನಮ್ಮ ಮನೇಲಿ ಇರಬೇಕು, ಇಲ್ಲ ಅಂದರೆ ಸಂಬಂಧಿಕರ ಹತ್ರ ಹೋದವ್ರಿಗೆ ಯಾವತ್ತೂ ಕೈ ಚಾಚಬೇಡಿ. ಈ ಇದೊಂದು ಮಾತು ಹೇಳೋಕ್ಕೆ ತುಂಬ ಇಷ್ಟಪಡ್ತೀನಿ. ಆದರೆ ಒಂದು ಖುಷಿ ಏನಂತ ಅಂದರೆ, ತೊಗೋಬೇಕಂತ ತುಂಬ ದಿನ ಅಂದ್ಕೊಂಡ್ವಿ, ತೊಗೊಂಡ್ವಿ. ಆ ದೇವರ ಆಶೀರ್ವಾದ, ನಿಮ್ಮ ಆಶೀರ್ವಾದದಿಂದ ನಾವು ಚೆನ್ನಾಗಿ ಬೆಳಿಬೇಕು ಅಂತ ನೀವೆಲ್ಲರೂ ನಮಗೆ ಆಶೀರ್ವಾದ ಮಾಡಬೇಕಂತ ಕೇಳ್ಕೊತೀನಿ. ನೀವು ಯಾರಾದರೂ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನಮ್ಮನ್ನ ಎಲ್ಲರನ್ನೂ ಹೇಗೆ ಬೆಳೆಸ್ತೀರೋ ಹಾಗೆ ನಮ್ಮನ್ನು ಬೆಳೆಸಿ ಅಂತ ನಾವು ಕೇಳ್ಕೊತೀವಿ. ಪೂಜೆ ಕೂಡ ಆಯಿತು. ಪೂಜೆ ಎಲ್ಲ ಮುಗಿಸಿದ್ರು. ಆಮೇಲೆ ಚಕ್ರದ ಹತ್ರ ಎಲ್ಲ ನಿಂಬೆಹಣ್ಣಿಟ್ಟು ನಿಂಬೆಹಣ್ಣು ತುಳು ಇದು ಮಾಡೋದು, ನಿಂಬೆಹಣ್ಣು ಹತ್ತಿಸಿದ್ರು. ಬಟ್ ಖುಷಿ ಆಯಿತು. ಏನಂದರೆ ನಮ್ಮನೆಗೂ ಒಂದು ಲಕ್ಷ್ಮಿ ಬಂದಳು, ಇನ್ಮೇಲಾದರೂ ನಾವು ಚೆನ್ನಾಗಿ ಇನ್ನೂ ಚೆನ್ನಾಗಿ ಬೆಳಿಬೋದು ಅಂತ ತುಂಬ ಒಂದು ಸ್ಟ್ರಾಂಗಾಗಿ ಒಂದು ಫೀಲ್ ಆಯಿತು. ಹಾಗೆ ನಮಗೆ ಯಾರ್ಯಾರು ನಮ್ಮನ್ನು ಕೆಟ್ಟದ್ದು ಬಯಸ್ತಾರೋ ಅವ್ರ ಮುಂದೆ ಬದುಕ್ತು ತೋರಿಸ್ಬೇಕು ನಾವು. ಎಲ್ಲರೂ ಹಿತಶತ್ರುಗಳ ಆಶೀರ್ವಾದ ಅಂತಾರಲ್ಲ, ಹಾಗೆ ಜೊತೆಲಿರೋರೇ ನಮಗೆ ಶತ್ರುಗಳು ಅಂತ ಹೇಳ್ತಾರೆ. ಆದಷ್ಟು ಅಂಥವರಿಂದ ದೂರ ಇರಿ ಅಂತ ನಾನು ಹೇಳ್ತೀನಿ. ಹಾಗೆ ಆದರೂ ತೊಗೊಂಡಿರೋ ಆಟೋನ ತೊಗೊಂಡ್ರೆ ತುಂಬ ಖುಷಿ ಇತ್ತು. Thank you for watching. Love you all.